ಇನ್ನು ನಿನ್ನೆ ಮೈಸೂರು ದಸರಾ ಉದ್ಘಾಟನಾ ಸಮಾರಂಭದ ವೇದಿಕೆಯ ಮೇಲೆ GT ದೇವೇಗೌಡರ ಭಾಷಣ. JDS ಶಾಸಕರು ಶಾಸಕಾಂಗ ಪಕ್ಷದ ನಾಯಕ ಸ್ಥಾನಕ್ಕೆ ಕಂಟೆಂಡರ್ ಆಗಿದ್ದಷ್ಟು ಹಿರಿಯ ಶಾಸಕರು ಸಿದ್ದರಾಮಯ್ಯನವರು ಯಾಕೆ ರಾಜೀನಾಮೆ ಕೊಡಬೇಕು, ಏನಾಗಿದೆ ಅಂಥದ್ದು ರಾಜೀನಾಮೆ ಕೊಡುವಂಥದ್ದು, FIR ಆದವರೆಲ್ಲ ರಾಜೀನಾಮೆ ಕೊಡಬೇಕು ಅನ್ನೋದಿದ್ರೆ BJPಯವರು ಕೊಡಬೇಕಾಗತ್ತೆ, JDSನವರು ಕೊಡಬೇಕಾಗತ್ತೆ ಅಂದ್ಬಿಟ್ಟು ಸಿದ್ದರಾಮಯ್ಯನವರ ಪಾಲಿಗೆ ತುಂಬ ದೊಡ್ಡ ಹೇಳಿಕೆ ಅದು. 2018ರ ಚುನಾವಣೆಯಲ್ಲಿ ತಮ್ಮನ್ನ ಸೋಲಿಸಿದ್ದ GT ದೇವೇಗೌಡರೇ ತಮ್ಮನ್ನ ಬಹಿರಂಗ ಭಾಷಣದಲ್ಲಿ ಬೆಂಬಲಿಸಿಕೊಂಡು ಮಾತಾಡಿದ್ರು. ಈಗ ಕಾಂಗ್ರೆಸ್ನವ್ರಿಗೆ ಒಂದು ಬಲ ಬಂದಂಗಾಗಿದೆ. ನೋಡಿ, JDSನವರೇ ಹೇಳ್ತಿಲ್ವಾ ಅಂತ, ಯಾಕೆ ರಾಜೀನಾಮೆ ಕೊಡಬೇಕು, JDSನವರೇ ಹೇಳ್ತಿಲ್ವಾ ಅಂತ. BJPಯವರು ಡೈರೆಕ್ಟಾಗಿ GT ದೇವೇಗೌಡರ ಹೇಳಿಕೆಯನ್ನು ಟೀಕಿಸೋದಕ್ಕೆ ಹೋಗ್ತಿಲ್ಲ. ಅವ್ರು ಹೇಳೋದು ದಸರಾ ವೇದಿಕೆಯ ಮೇಲೆ ರಾಜಕೀಯ ಯಾಕೆ ಮಾತಾಡಬೇಕಾಗಿತ್ತು, ರಾಜಕೀಯ ಯಾಕೆ ಮಾತಾಡಬೇಕಾಗಿತ್ತು ಅಂತ. ಕಾಂಗ್ರೆಸ್ನವರು ನಿರೀಕ್ಷಿತ ಹೇಳಿಕೆ, GT ದೇವೇಗೌಡರೇ ಹೇಳಿಲ್ವೇನ್ರಿ, ಸಿದ್ದರಾಮಯ್ಯನವ್ರು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಕೇಳಿಸ್ಕೊಳ್ಳಿ.
ಅವ್ರು ಯಾವ ಪಾರ್ಟಿಯವರು? JDSನವರು ಹಿರಿಯ ನಾಯಕ ಲೀಡರ್ ಅಲ್ವಾ? ಅವ್ರು ಹೇಳಿರೋದು ಸರಿ ಇದೆ ಇರಬೇಕು.
ಕುಮಾರಸ್ವಾಮಿ ಅವರು ಯಾಕೆ ಸರ್ ನಿಮ್ಮ ವಿರುದ್ಧ ಅಷ್ಟೊಂದು ಟೀಕೆಗಳನ್ನ ಮಾಡ್ತಾರ ವೈಯಕ್ತಿಕವಾಗಿ ಅಂತ?
ಭಯ ಭಯ. ಭಾರತೀಯ ಜನತಾ ಪಕ್ಷ ಇರ್ಬೋದು, JDS ಇರ್ಬೋದು, ಎರಡು ಪಕ್ಷದವ್ರಿಗೂ ನಾನು ಅಧಿಕಾರದಲ್ಲಿದ್ದರೆ ಅವ್ರಿಗೆ ಅವ್ರ ಪಕ್ಷಗಳು ದುರ್ಬಲ ಆಗ್ತವೆ ಅಂತಕ್ಕಂಥ ಭಯ ಅವ್ರಿಗೆ. ದಸರಾ ಮಾಡಲ್ವ ನಾವು? ಅದ್ರ ಅರ್ಥ ಏನು? ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವಲ್ಲ, ಎವ್ರಿ ಇಯರ್ ದಸರಾ ಮಾಡ್ತೀವಿ, ಮುಂದಿನ ವರ್ಷ ಪ್ರಾರ್ಥನೆ ಮಾಡ್ತೀವಿ ಮತ್ತೆ.
ಮುಖ್ಯಮಂತ್ರಿಗಳು ಒಂದೆರಡು ತಿಂಗಳಿಂದ ಕಾವಿ ಕಂಡ್ರೆ ಎದುರ್ತಿದ್ರು, ಕುಂಕುಮ ಕಂಡ್ರೆ ಬೆದರ್ತಿದ್ರು. 2 ತಿಂಗಳಿಂದ ತಾಯಿ ಚಾಮುಂಡಿಯನ್ನು ಶುರು ಮಾಡಿದ್ದಾರೆ. ಇವರ ದುರ್ನಡತೆಗೆ ತಾಯಿ ಚಾಮುಂಡಿಯೂ ಕ್ಷಮಿಸೋದಿಲ್ಲ, ಯಾರೂ ಇವರಿಗೆ ಸಹಕಾರಿಯಾಗಿ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅವರ ಗರ್ವಭಂಗ ಹಾಗೇ ಆಗುತ್ತೆ. ಅವರು ಸದ್ಯದಲ್ಲಿ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ.
ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯ ಇದರಲ್ಲಿ ಕೈವಾಡ ಇಲ್ಲ, ಅವರು ರಾಜೀನಾಮೆ ಕೊಡಬೇಕಾಗಿದ್ದು ಬೇಕಿಲ್ಲ ಅಂತ ಮಾತುಗಳನ್ನು ಸ್ಪಷ್ಟವಾಗಿ ಪಬ್ಲಿಕ್ ಮೀಟಿಂಗ್ನಲ್ಲಿ ಏನು ಚಾಮುಂಡೇಶ್ವರಿ ದೇವಿಯಲ್ಲಿ ನಡೆದಿರ್ತಕ್ಕಂಥ ದಸರಾ ಉತ್ಸವದಲ್ಲಿ ಪಬ್ಲಿಕ್ ಮೀಟಿಂಗ್ ಹೇಳಿದ್ದಾರೆ. ಈಗ ಹೆಚ್ಚು ಏನು ಬೇಕು? ಬಹಿರಂಗವಾಗಿ ಹೇಳಿದ್ದಾರೆ. ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತನಾಡಿದ್ದಾರೆ, BJP ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಅದಕ್ಕೆ ಯಾವುದೇ ಉತ್ತರ ಕೊಡೋಂಗಿಲ್ಲ. ಅವ್ರ ಹೈಕಮಾಂಡ್ ಅಮಿತ್ ಶಾ ಅವರು, ಮೋದಿ ಅವರು ಸಹಿತ ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ.
ಎಲ್ಲೋ ಒಂದ್ ಕಡೆ ರಾಜಕೀಯ ನುಸುಳುತು ಅನ್ನೋದು ಉದ್ಘಾಟಕರ ನುಡಿಗಳಲ್ಲೂ ಅದು ಬಂತು. ಅವರು ಒಂದು ಚುನಾಯಿತ ಸರ್ಕಾರವನ್ನ ತೆಗಿಬಾರದು ಅಂತ ಅವ್ರ ಬಾಯಲ್ಲಿ ಯಾಕೆ ಬಂತು ಅಂತಾನೂ ಗೊತ್ತಿಲ್ಲ, ತೆಗಿಯಕ್ಕೆ ಏನಿದೆ ಅನ್ನೋದು ಗೊತ್ತಿಲ್ಲ. ಆ ಥರ ಏನೋ ಬೇರೆಯವ್ರು ಯಾರೋ ತೆಗೆಯುವಂತ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಏನಿಲ್ಲ. ಹಾಗಾಗಿ ಯಾಕೆ ಅವ್ರ ಬಾಯಲ್ಲಿ ಅದು ಬಂತು? ಅದಾದ್ಮೇಲೆ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದು ಒಂದು ರೀತಿ ದಸರಾದಲ್ಲಿ ಇದು ಬೇಕಿತ್ತಾ ಅನ್ನೋದು ಅನ್ಸಕ್ ಶುರುವಾಗಿದೆ ನಾಡ ಹಬ್ಬದಲ್ಲಿ.
ಇನ್ನು ಈ ವಿಷಯದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಸಾರಾ ಸಿಗಟ ತಿರುಗಿ ಬಿದ್ದಿರೋರು BJP MLC H Vishwanath. H Vishwanath ಒಂದ್ಸಲ ಹಂಗೆ ಒಂದ್ಸಲ ಹಿಂಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಯಾಗಿದ್ದರು MLC Vishwanath. ಸಿದ್ದರಾಮಯ್ಯನವರೇನೋ ಜನರ ಮುಂದೆ ಉಡಾಫೆ ಮಾತಾಡ್ಬಿಟ್ರಂತೆ, ಅದಕ್ಕೆ ಸಿಟ್ಟು ಬಂದಿದ್ಯೋ ಏನೋ ಗೊತ್ತಿಲ್ಲ. ಅವರದ್ದು ಕೂಡ ಈಗ ಇದೇ ಧಾಟಿ. ಮೊನ್ನೆನೂ ಮಾತಾಡಿದ್ರು ಮಂಡ್ಯದಲ್ಲಿ, ಇವತ್ತು ಮತ್ತೆ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಏನು ಕೂಗಾಟ, ಕಿರಿಚಾಟ, ಭಾಷಣ, ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ದು ಹೊಗಳಿದ್ದು ಅಂತ ಒಂಥರ ಬೂಟಾಟಿಕೆ ನನಗನ್ನಿಸ್ತದೆ. ಅಷ್ಟೆಲ್ಲ ಸಿದ್ದರಾಮಯ್ಯನವ್ರನ್ನ ಈ GT Devegowda ಹೊಗಳಬೇಕು ಅಂದರೆ ಇವರು ಕೂಡ ಮೂಡ ಫಲಾನುಭವಿ ಇರಬೇಕು. ಅಷ್ಟೆಲ್ಲ ಹೊಗಳಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ನಿನ್ನೆ ದಿವಸ ಇಡೀ ಕಾರ್ಯಕ್ರಮವನ್ನೇ ಹೊಲಸು ಗೊಂದಲಮಯ ಮಾಡಿಬಿಟ್ಟ GT Devegowda. ಕ್ಷಮೆನೇ ಇಲ್ಲ ಅದಕ್ಕೆ ನಿನ್ನೆ ಕಾರ್ಯಕ್ರಮ. ಇಷ್ಟು ದಿವಸ ಮಾತಾಡದೇ ಇರುವಂಥ GT Devegowda ಈಗ ಯಾಕೆ ಮಾತಾಡ್ತಾ ಇದ್ದಾರೆ? ಇಷ್ಟು ದಿವಸ ಈ ಸೈಟ್ಗಳ ಬಗ್ಗೆ ಆಗಲಿ ಇದ್ರ ಬಗ್ಗೆ, ಯಾಕೆಂದರೆ ಅವರು ಸದಾ ಮೂಡ ಸುತ್ತಾನೆ ಸುತ್ತವರು, ಬೆಳಗ್ಗೆ ಇದ್ರು ಅವರು ಫಲಾನುಭವಿ ಇದ್ದಾರೆ, ಅವ್ರದ್ದು ಎಷ್ಟೋ ಸೈಟ್ ಇದೆ ಅಂತ ಹೇಳ್ತಾವ್ರೆ. 50-50 ಕೊಡಲಿಕ್ಕೆ ಬರೋದಿಲ್ಲ ಅದು. ಹಾಗಾಗಿ ಸುಮ್ಮನೆ ಅನಾವಶ್ಯಕವಾಗಿ ಇವತ್ತಿನ ಇಡೀ ಮೈಸೂರು ನಗರ ಏನೋ ಒಂದು ಕಳ್ಳರ ಸಂತೆ ಅನ್ನೋ ರೀತಿಯಲ್ಲಿ ನಾವೆಲ್ಲ ರಾಜಕಾರಣಿಗಳು ಸೇರಿ ಬಿಂಬಿಸ್ಬಿಟ್ರು.
ಒಟ್ಟಿನಲ್ಲಿ ಮೂಡಾ ಹಗರಣದ ಕಾರಣಕ್ಕೆ ಹೋರಾಟದ ಸ್ಪಿರಿಟ್ನಲ್ಲಿದ್ದ BJP JDSನವರಿಗೆ GT ದೇವೇಗೌಡರ ಭಾಷಣ ಅನ್ನೋದು ಒಂದು ರೀತಿ ಕೆಟ್ಟ ಕನಸು ಬಿದ್ದವ್ರಂಗೆ ಬೆಚ್ಚಿ ಬಿದ್ದುಬಿಟ್ರು. ಏಕಾಏಕಿ ಹಿಂಗ ಮಾತಾಡೋದು ಅಂತ.
ಏನು ರಿಯಾಕ್ಟ್ ಮಾಡಬೇಕು ಗೊತ್ತಾಗ್ತಿಲ್ಲ. ಕುಮಾರಸ್ವಾಮಿಯವರು ಉಳಿದವರೆಲ್ಲರ ಬಗ್ಗೆ ಆಕ್ರೋಶಭರಿತರಾಗಿ ಮಾತನಾಡುವವರು. GT ದೇವೇಗೌಡರ ವಿಷಯ ಬಂದಾಗ ಮೈಸೂರಿನವರು, ಅವ್ರಿಗೂ ಭಯ ಇರ್ಬೋದು, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೆ ಇತ್ಯಾದಿ ಇತ್ಯಾದಿ ಅಂದ್ಬಿಟ್ರು. GT ದೇವೇಗೌಡರ ಭಾಷಣದಲ್ಲಿ ಒಂದು ಅಂಜಿಕೆ ಇರಲಿಲ್ಲ, ಒಂದು ಅಳಕಿರಲಿಲ್ಲ. ಭಾಷಣ ಮುಗಿಸಿದ ನಂತರ ಕೂಡ ಅನೇಕ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೂ ಸೇರಿದಂತೆ ಅನೇಕ TV ಚಾನಲ್ಗಳಲ್ಲಿ ನೇರ ಪ್ರಸಾರದಲ್ಲಿ ಕೂತ್ಕೊಂಡು ಮತ್ತೆ ಅದೇ ವಿಷಯನೇ ಮಾತಾಡಿದ್ರು ಅವರು. ಹಾಗಿರುವ GT ದೇವೇಗೌಡರು ಆ್ಯಕ್ಚುಲಿ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಅವ್ರು ಕಾಂಗ್ರೆಸ್ಗೆ ಹೋಗ್ಬಿಡ್ತಾರೆ ಅಂತ ಭಾಳ ಜೋರು ಚರ್ಚೆ ಇತ್ತು. ದೇವೇಗೌಡರು ಕನ್ವಿನ್ಸ್ ಮಾಡಿ ಉಳಿಸ್ಕೊಂಡ್ರು. ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಕುಮಾರಸ್ವಾಮಿ ಅವರು ನನ್ನನ್ನು ಮಾಡಲಿಲ್ಲ ಅನ್ನೋ ಅಸಮಾಧಾನ ಅವರಿಗೆ. ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಕೋರ್ ಕಮಿಟಿ JDSನಲ್ಲಿ ಇದ್ದು ಇಲ್ದಂಗಿದೆ. ಎನಿವೇಸ್ ನೋಡೋಣ ಮುಂದೆ ಏನೇನಾಗುತ್ತೆ. ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.